ಶ್ರೀಕೃಷ್ಣ ಜನ್ಮಾಷ್ಟಮಿ ಅದ್ದೂರಿ ಆಚರಣೆಗೆ ಸಿದ್ಧತೆ, ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ತಹಶೀಲ್ದಾರ್ ಸೂಚನೆ. ಚಿಂತಾಮಣಿ ನಗರದಲ್ಲಿ ಆಗಸ್ಟ್ 16ರಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಲು ಅಧಿಕಾರಿಗಳು, ಸಂಘ ಸಂಸ್ಥೆಗಳು ಮತ್ತು ಸಮುದಾಯದ ಬಂಧುಗಳು ಸಹಕಾರ ನೀಡುವಂತೆ ತಹಶೀಲ್ದಾರ್ ಸುದರ್ಶನ್ ಯಾದವ್ ಕೋರಿದರು. ತಾಲೂಕು ಕಚೇರಿ ಸಭಾಂಗಣದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿ, ಶ್ರೀಕೃಷ್ಣ ಪರಮಾತ್ಮ ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಲ್ಲ, ಭಗವದ್ಗೀತೆಯನ್ನ ವಿಶ್ವಕ್ಕೆ ನೀಡಿದ ಜಗದ್ಗುರು. ಅವರ ಜನ್ಮಾಷ್ಟಮಿಯನ್ನು ಪ್ರತಿಯೊಬ್ಬರೂ ಆಚರಿಸಬೇಕಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಉಪಸ್ಥಿತಿಯಲ್ಲಿ ಅರ್ಥಪೂರ್ಣವಾಗಿ ಜಯಂತಿಯನ್ನು ಆಚರಿಸಲು ಎಲ್ಲರ ಸಹಕಾರ ಅಗತ್ಯವೆಂದರು. ಶ್ರೀಕೃಷ್ಣರ ಲೀಲೆಗಳು, ಭಗವದ್ಗೀತೆಯ ಸಾರಾಂಶ ತಿಳಿದಾಗ ಮಾತ್ರ ದೇಶದ ಸಂಸ್ಕೃತಿ ಹಿನ್ನೆಲೆ ತಿಳಿಯಲು ಸಾಧ್ಯ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು, ವಿದ್ಯಾರ್ಥಿಗಳು ಭಾಗವಹಿಸಿ ಎಂದು ತಿಳಿಸಿದರು. ತಾಲೂಕು ಅಧ್ಯಕ್ಷರಾದ ಪುಂಗನೂರು ನಾರಾಯಣಸ್ವಾಮಿ ಮಾತನಾಡಿ, ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಎಂದಿನಂತೆ ಆಚರಿಸಲು ತಾಲೂಕು ಮಟ್ಟದ ಅಧಿಕಾರಿಗಳು ಸಹಕಾರ ನೀಡಬೇಕು ಎಂದರು. ಬೆಳ್ಳಿ ಪಲ್ಲಕ್ಕಿಗಳು, ಡೊಳ್ಳು ಕುಣಿತ, ವಿವಿಧ ಕಲಾ ತಂಡಗಳಿಂದ ಪ್ರವಾಸಿ ಮಂದಿರದಿಂದ ಚಾಲನೆ ನೀಡಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದ ನಂತರ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ವೇದಿಕೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಿದ್ದು, ಸಮುದಾಯದವರು, ಸಾರ್ವಜನಿಕರು, ಸಂಘ ಸಂಸ್ಥೆಗಳವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಹಕರಿಸಬೇಕು ಎಂದರು. ಸಮುದಾಯದ ಪ್ರತಿಭಾವಂತ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ನೀಡಲಾಗುವುದು. ಹಾಗಾಗಿ ಸಂಬಂಧಪಟ್ಟ ಎಸ್ಎಸ್ಎಲ್ಸಿ ಮಾರ್ಕ್ಸ್ ಕಾರ್ಡ್ ಜೆರಾಕ್ಸ್ ಪ್ರತಿಯನ್ನ ಎಸ್ಎಲ್ಎನ್ ಟಾಕೀಸ್ ಮುಂಭಾಗದಲ್ಲಿರುವ ಓಬಳ್ ರೆಡ್ಡಿ ಅಂಗಡಿಯಲ್ಲಿ ನೀಡಲು ಕೋರಲಾಗಿದೆ. ಈ ಸಂದರ್ಭದಲ್ಲಿ ಇಒ ಆನಂದ್, ಬಿಇಒ ಉಮಾದೇವಿ, ಸಮಾಜ ಕಲ್ಯಾಣ ಅಧಿಕಾರಿ ಶ್ರೀನಿವಾಸ ನಾಯಕ್, ಬಿಸಿಎಂ ಅಧಿಕಾರಿ ಸಕ್ಪಾಲ್, ನೌಕರರ ಸಂಘದ ಅಧ್ಯಕ್ಷ ಅಶೋಕ್ ಕುಮಾರ್, ಸಂಘದ ಕಾರ್ಯದರ್ಶಿ ರಮಣ ರೆಡ್ಡಿ, ಖಜಾಂಚಿ ಸುರೇಶ್ ಬಾಬು, ಉಪಾಧ್ಯಕ್ಷರಾದ ಮುದ್ದುಕೃಷ್ಣ ಯಾದವ್, ಪ್ರಮುಖರಾದ ಕೆ ರಮಣಪ್ಪ, ನಾಗರಾಜು, ಬಾಲರಾಜು, ಕೃಷ್ಣಮೂರ್ತಿ, ಕೋಡೆಗಂಡ್ಲು ಸುರೇಶ್, ಕದಿರೇಗೌಡ ಸೇರಿದಂತೆ ಸಮುದಾಯದ ಮುಖಂಡರು ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ವೆಂಕಟೇಶ್, SVM news, Chintamani.
ಮಳೆಗೆ ಬಂದ್ರೆ ಸ್ವಲ್ಪ ಅನಾನುಕೂಲ ಅಂತ. ಮಳೆಗೆ ನಮ್ಮ ಪ್ರಾಬ್ಲಮ್ ಅಷ್ಟೇ, ಮಳೆಗಾಲ ಅಲ್ವಾ?
ನಮ್ಗೆ ಅಂಬೇಡ್ಕರ್ ಭವನದಲ್ಲಿ ಮಾಡ್ಕೊಡ್ತೀವಿ. ಅದೇನಿಲ್ಲ, ಅದು ಯಾರು ಬೇಕಿರೋ ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡ್ತೀವಿ ಅಲ್ಲ, ಪಾರ್ಕಿಂಗ್ ಮಾಡ್ತಾರೆ. ಅದು ಕೊಡ್ತಾರೆ, ಬ್ಯಾಂಡೇಜ್ ಕೊಡ್ತೀರಪ್ಪ.
ಎಷ್ಟು ಕೊಡ್ತೀರಾ?
ಮೊದಲೇ ಅಲ್ಲಿ ಬೇರೆಯವರೆಲ್ಲ ಹಾಕ್ಬಿಟ್ಟು ಕೊಟ್ಟೋಗ್ತಾರೆ.
1000.
ಅದೇ ಅದೇ ಅದು ಪಾರ್ಕಿಂಗ್ ವ್ಯವಸ್ಥೆ ಅಲ್ಲಿ ಮಾಡ್ತೀವಿ, ಮಾಡ್ಕೊಳ್ಳಿ ತಾವು.
ಕಲಾ ತಂಡಗಳು ಎಷ್ಟು ಕೊಡ್ತೀರಾ ಸರ್ ತಾವು?
ತಾರೀಕು ನಿಮ್ಗೆ
ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಯಿಂದ ಕಲಾ ತಂಡಗಳು ಎಷ್ಟು ಕೊಡ್ತೀರಾ ನೀವು?
ಕಲಾ ತಂಡಗಳು ಎಷ್ಟಪ್ಪ ಲಾಸ್ಟ್ ಟೈಮ್ ಎಷ್ಟು ಕೊಟ್ಟವಪ್ಪ ನಾವು? ಎರಡು ಕೊಟ್ಟಿವಿ.
ಈ ಸಾರಿ ಒಂದೊಂದು ಪ್ಲಾನ್ ಮಾಡಿ, ಯಾಕೆಂದ್ರೆ ಗ್ರಾಂಟ್ ಬರುತ್ತಲ್ಲ ಸರ್ಕಾರದ 25,000 ಬರುತ್ತೆ.
ಇಲ್ಲ, ಎಲ್ಲಿ ಬರುತ್ತೆ ಗ್ರಾಂಟ್?
ಬರ್ತದೆ ನೋಡಿ, ತೋರಿಸ್ತಾ ನಿಮ್ಗೆ ಅಲಾಟ್ಮೆಂಟ್ ರಿಲೀಸ್ ಆಗಿದೆ, FD ಇಂದ ರಿಲೀಸ್ ಆಗಿದೆ ಅಲಾಟ್ಮೆಂಟ್
ಎಲ್ಲಿ ಗ್ರಾಂಟ್ ಬಂತು? ಆ ಗ್ರಾಂಟ್ ಒಂದು ಕೆಲಸ ಮಾಡ್ತೀನಿ, ಆ ಗ್ರಾಂಟ್ ಇಲ್ಲಿಗೆ ಡೈವರ್ಟ್ ಮಾಡ್ಬಿಡ್ತೀನಿ ಡೈರೆಕ್ಟ್.
ಸರ್, ಎರಡು ಕೊಟ್ಟಿಲ್ಲ ಸರ್, ಹೋದ್ ಸತಿ ಒಂದೇ ಕೊಟ್ಟಿದ್ದು.
ನಿಮ್ಗೆಲ್ಲ.
ಹೋಗಿದ್ದೆ ನಾನು.
ಹಾ,
ಮೊನ್ನೆ ಬೆಂಗಳೂರಲ್ಲಿ ಕರೆದಿದ್ದು ಹೋಗಿದ್ದೆ, ಮೊನ್ನೆ ಮೀಟಿಂಗ್
ಅರವಿಂದ್
ಇಲ್ಲ,
ಹೋಗಿದ್ದೆ.
ಅರವಿಂದ್ ಹಾಕ್ತೀನಿ FD order sir, FD order ಹಾಕ್ತೀನಿ ಇವಾಗ ಹಾಕ್ತೀನಿ, ಇವಾಗ ಹಾಕ್ತೀನಿ.
ನಮ್ಗೆ ಬರ್ತಾರೆ ಅಂತ ಇದ್ರೆ ಕೊಡಿ, ನಿಮ್ಗೆ ಇದ್ರೆ ಆ ಅಮೌಂಟ್ ಏನಿದೆ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ.
25,000 ಎವ್ರಿ ಇಯರ್ ತಾಲೂಕು ಮಟ್ಟದಲ್ಲಿ, 50,000 ಜಿಲ್ಲಾ ಮಟ್ಟದಲ್ಲಿ FD ಇಂದ ರಿಲೀಸ್ ಆಗಿದೆ.
ಕಳಿಸ್ತಾ ಇದ್ದಾರೆ.
25 ನಾರ್ಮಲ್ ಆಗಿ ಬರುವಂಥದ್ದು ಅದು.
ಅದೇ
ಅದೇ ಅದೇ 20 20 25.
ಸರ್, ಕಲಾ ತಂಡಗಳು ಎರಡು ಕೊಡಿ ಸರ್, ಹೋದ್ ಸತಿ ಒಂದೇ ಕೊಟ್ಟಿದ್ದಾರೆ.
ಇವ್ರಿಗೆ ಹೇಳಿ ಸರ್, ಸಾಹೇಬ್ರೆ, ಇಲ್ಲಪ್ಪ ಸರ್,
ಇಲ್ಲ ಅಂತ ಹೇಳಿ ಅಂತ ಇದೀವಿ.
ಸರ್, ನಮ್ಮ BCM ಕಡೆಯಿಂದನೂ ಒಂದು ಎರಡು ಅನುಕೂಲ ಮಾಡಿಕೊಡಿ ಸರ್.
BCM ಇಲಾಖೆಯವ್ರಿಗೆ ಒಂದು ತಂಡ ಹೇಳಿ,
ಸರ್, ಈ ಸರಿ ನೀವು ಈ ಸರಿ ಒಂದೆರಡು ಅನುಕೂಲ ಮಾಡಿಕೊಡಿ ಸರ್.
ಎರಡು ತಂಡ ಇಲಾಖೆ ಕೊಡಿ.
ಎರಡು ಕಲಾ ತಂಡಗಳು ನಿಮ್ಮ ಕಡೆಯಿಂದ ಎರಡು ಕಲಾ ತಂಡ ಅವ್ರ ಜೊತೆಗೆ ಸೇರಿಸಿ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಇವಾಗ ದುಡ್ಡು ಬೇಕಾದ್ರೆ ನಾನೇ ಕಮ್ಯುನಿಕೇಟ್ ಮಾಡಿ ಮಾತಾಡಿ ಎರಡಲ್ಲ ಮೂರು ಬೇಕಾದ್ರೆ.
ಅಲ್ಲ, ಅವು ಎರಡು ಬರ್ತದೆ, ಎರಡಕ್ಕೆ ಇನ್ನು ಮೂರು ಸೇರಿಸಿ ಯಾಕಂದ್ರೆ.
ಆಯ್ತು, ಈಗ ಎಷ್ಟು ಮಾತಾಡಿದ್ರು ನಾವು ಕನ್ನಡ ಸಂಸ್ಕೃತಿ ಇಲಾಖೆ ಮಾತಾಡಿದ್ರೆ ಏನು ಮಾಡೋಕ್ಕಾಗಲ್ಲ.
ಸರ್, ಇನ್ನೂರು ರೂಪಾಯಿ.
ಮಾತಾಡಿದ್ಮೇಲೆ ಫೈನಲೈಸ್ ಮಾಡ್ತೀವಿ. ಸದ್ಯಕ್ಕೆ ನೀವು ಹೇಳಿರೋಂಥದ್ದನ್ನ ಗಮನದಲ್ಲಿ ಇಟ್ಕೊಂಡು.
ಅಲ್ಲ, ವಾಲಂಟಿಯರ್ ಅವ್ರೊಂದು ಕೊಳ್ಳಿ BCM ಇಲಾಖೆಯವರು, ಯಾಕೆಂದ್ರೆ ನಮ್ಮ ಇಲಾಖೆ
ಸರ್, ಈಗ BCM office
ಕೊಡ್ತಾರೆ ಬಿಡಿ ಸರ್, ನಿಮ್ಮ
ಕೊಡಿ ಏನು.
ಒಂದು ಕೊಡುಗೆ ಹೇಳಿ sir.
ಸಾರ್ ಬೇಕಾದ್ರೆ ಒಂದು ಕೊಡಿ, ವ್ಯವಸ್ಥೆ ಮಾಡಿ.
Sir, BCM office ಕಡೆಯಿಂದ ಒಂದು ಕೊಡುಗೆ ಹೇಳಿ ದಯವಿಟ್ಟು.
ಹಾ
ಅಲ್ಲ, ಇವಾಗ ಹೇಳದ್ನಲ್ಲ ಕಲಾ ತಂಡಗಳು
ಅಲ್ಲ, ಅದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇರಲಿ,
ಅಲ್ಲಪ್ಪ,
ಅಲ್ಲ, ವೈಯಕ್ತಿಕವಾಗೇ ಮಾಡ್ಬೇಕಾಗ್ಬೋದು.
ನಮ್ಮ ಆಫೀಸ್ ಕಡೆಯಿಂದ ಸರ್, ನಮ್ಮ ಆಫೀಸ್ ಕಡೆಯಿಂದ ಒಂದ್ಸಲ ಆದ್ರೂ ಒಂದು ಅವಕಾಶ ಕೊಡಿ.
ಚಿಂತಾಮಣಿ ಆಫೀಸ್ ಕಡೆಯಿಂದ ಕೊಡಿ ಅಂತ.
ಇಲ್ಲ, ಹಿಂದೆ ಎಲ್ಲ ಕೊಡ್ತಾ ಇದ್ರು, ಕೊಡೋದು.
ಹೆಲ್ಪಿಂಗ್.
ಅಲ್ಲ, ನಾವ್ ಯಾವ್ದಕ್ಕೂ ನಿಮ್ಮ ಹತ್ರ ಯಾವ್ದಕ್ಕೂ ಬರಲ್ಲ.